ಜ್ಞಾನ, ಶಿಕ್ಷಣ, ಶಿಸ್ತು, ನೈತಿಕ ಮೌಲ್ಯ, ಸಾಮಾಜಿಕ ಜವಾಬ್ದಾರಿ, ಕ್ರೀಡೆ, ಆರೋಗ್ಯ, ಉದ್ಯಮಶೀಲತೆ, ರಾಷ್ಟ್ರ ರಕ್ಷಣೆ ಮುಂತಾದ ನವ ವಿಧಾನಗಳನ್ನು ಅಳವಡಿಸಿ ಅನುಸರಿಸುವುದರ ಮೂಲಕ ನವಭಾರತ ನಿರ್ಮಾಣ ನವ ಯುವಕರಿಂದ ಸಾಧ್ಯ. ಯುವಕರು ಶಕ್ತಿ, ಬುದ್ಧಿಮತ್ತೆ, ಭಾವನೆ, ನೈತಿಕತೆ, ದೇಶಪ್ರೇಮ, ಸ್ವಾವಲಂಬಿ ಬದುಕು, ಡಿಜಿಟಲ್ ತಂತ್ರಜ್ಞಾನ ಮುಂತಾದವುಗಳನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿ ದುಶ್ಚಟಗಳಿಂದ ದೂರವಿದ್ದರೆ ಭಾರತ ಆರ್ಥಿಕವಾಗಿ ಬಲಿಷ್ಠ, ಸಾಮಾಜಿಕವಾಗಿ ನ್ಯಾಯಯುತ, ತಾಂತ್ರಿಕವಾಗಿ ಮುಂಚೂಣಿಗೆ ಬಂದು ವಿಶ್ವಗುರು ಆಗುವುದರಲ್ಲಿ ಸಂದೇಹವಿಲ್ಲ. ಯುವಕರು ಬದಲಾದರೆ ರಾಷ್ಟ್ರ ಬದಲಾಗುತ್ತದೆ, ಯುವಕರು ಬಲವಾದರೆ ಭಾರತ ಬಲವಾಗುತ್ತದೆ ಎಂದು ಹೊನ್ನಾವರದ ಎಸ್ ಡಿ ಎಂ ಪದವಿ ಮಹಾವಿದ್ಯಾಲಯದ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಂಜುನಾಥ್ ಭಂಡಾರಿ ಅಭಿಪ್ರಾಯಪಟ್ಟರು.
ಮೊದಲನೇದಾಗಿ ನಾವು ಯುವಕರಂದ್ರೆ ಯಾರು ಅನ್ನೋದನ್ನ ತಿಳ್ಕೋಬೇಕು. ಯುವಕರಂದ್ರೆ ಯಾರು? ವೇದಿಕೆ ಮೇಲೆ ಕೂತವ್ರು ಯುವಕರು, ಅಥವಾ ನಿಮ್ಮ ಮುಂದೆ ಮಾತಾಡ್ತಿರುವ ನಾನು ಯುವಕನೋ, ಅಥವಾ ವೇದಿಕೆ ಮುಂಭಾಗದಲ್ಲಿ ಕೂತಂತ ನೀವು ಯುವಕರು? ಸರಿ, ಎಲ್ಲರೂ ಯುವಕರೇ. ಇಲ್ಲಿ ಕೂತವರು ಎಲ್ಲರೂ ಕೂಡ ಯುವಕರೇ. ಒಂದು ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇರುವಂತಹ ಹದಿನಾಲ್ಕರಿಂದ ಅರವತ್ತು ವರ್ಷದ ನಡುವಿನ ವಯಸ್ಸಿನಲ್ಲಿ ಇರುವವರನ್ನ ಯುವಕರು ಅಂತ ಪರಿಗಣಿಸಲಾಗ್ತದೆ. ವಿಶ್ವಸಂಸ್ಥೆ ತನ್ನ ಪ್ರಣಾಳಿಕೆಯಲ್ಲಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಹದಿನಾರರಿಂದ ಅರವತ್ತು ವರ್ಷದ ವಯೋಮಾನದವರು ಯಾರಲ್ಲಿ ಉತ್ಪಾದನಾ ಸಾಮರ್ಥ್ಯ ಇರ್ತದೋ, ಯಾರಲ್ಲಿ ಯಾರು ಆ ಸ್ವಾವಲಂಬಿ ಬದುಕನ್ನ ನಡೆಸ್ತಾರೋ ಅಂತವರನ್ನ ಯುವಕರು ಅಂತ ವಿಶ್ವಸಂಸ್ಥೆ ಹೇಳ್ತದೆ.
ಅವರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ರಾಷ್ಟ್ರೀಯ ಸೇವಾ ಯೋಜನಾ ಕೋಶ ಹಾಗೂ ಎಸ್ ಡಿ ಎಂ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಹೊನ್ನಾವರ ತಾಲೂಕಿನ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡ್ಡೇಬಾಳದಲ್ಲಿ ನಡೆದ ಎನ್ ಎಸ್ ಎಸ್ ವಾರ್ಷಿಕ ಶಿಬಿರದಲ್ಲಿ ಉಪನ್ಯಾಸ ನೀಡುತ್ತಾ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ ಡಿ ಎಂ ಕಾಲೇಜಿನ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂ ಜಿ ಹೆಗಡೆ ಮಾತನಾಡಿ, ಗ್ರಾಮಗಳ ಅಭಿವೃದ್ಧಿ ದೇಶದ ನಿಜವಾದ ಅಭಿವೃದ್ಧಿ. ಸುಸ್ಥಿರ ಗ್ರಾಮ ಬಲಾಢ್ಯ ರಾಷ್ಟ್ರವನ್ನು ನಿರ್ಮಾಣ ಮಾಡಬಲ್ಲದು. ಗಾಂಧೀಜಿಯವರು ಕಂಡ ಗ್ರಾಮ ಸ್ವರಾಜ್ಯ ನನಸಾಗುವುದು ಯುವಕರಿಂದ ಮಾತ್ರ ಸಾಧ್ಯ ಎಂದು ಗ್ರಾಮೀಣ ಜೀವನ ಮತ್ತು ಇಂದಿನ ಸ್ಥಿತಿಗತಿಗಳ ಕುರಿತು ವಿವರಿಸಿದರು. ಕಾಲೇಜಿನ ನಿಕಟಪೂರ್ವ ವಿದ್ಯಾರ್ಥಿ ಹಾಗೂ ಉದ್ದಿಮೆದಾರ ಜೀವನ್ ಶೆಟ್ಟಿ ವಿದ್ಯಾರ್ಥಿಗಳಿಗೆ ಸ್ವಾವಲಂಬಿಗಳಾಗಿ ಬದುಕಲು ಕರೆ ನೀಡಿದರು. ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿ ನಾಗರಾಜ ಹೆಗಡೆ ಅಪಗಾಲ್, ಸಹ ಶಿಬಿರಾಧಿಕಾರಿ ವಿದ್ಯಾಧರ್ ನಾಯ್ಕ್, ಉಪನ್ಯಾಸಕರಾದ ವಿಶಾಲ್ ಎಸ್, ತೇಜಸ್ವಿನಿ ಹೆಗಡೆ, ಬಿಂದು ಅವಧಾನಿ ಉಪಸ್ಥಿತರಿದ್ದರು. ಶಿಬಿರಾರ್ಥಿ ತೃಪ್ತಿ ಹರಿಕಂತ್ರ ನಿರೂಪಿಸಿದರು. ಭಾಗ್ಯ ಸ್ವಾಗತಿಸಿದರು. ಉಷಾ ನಾಯ್ಕ್ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.